ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಭಾಧ್ಯಕ್ಷರ ಬೇಕಾದಷ್ಟು ಕುದುರೆ ಪ್ರವಾಸೋದ್ಯಮದ ಬಗ್ಗೆ ನಾವು ಹೇಳುವುದಿದ್ರೆ ಬೇಕಾದಷ್ಟು ಐಲ್ಯಾಂಡ್ಗಳು ಐಲ್ಯಾಂಡ್ಗಳಿದೆ ಸಭಾಧ್ಯಕ್ಷರೇ ಅದರಲ್ಲೂ ನಿಮಗೆ ಗೊತ್ತಿರ್ಬೋದು ಆದಮ್ ಕುದ್ದು ನಿಮ್ಮ ಕ್ಷೇತ್ರದಲ್ಲೂ ಕೂಡ ಐಲ್ಯಾಂಡ್ಗಳಿದೆ ಅದರಲ್ಲಿ ಏನಾಗಿದೆ ಅಂತಂದರೆ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿಗಳು ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷದ ಹಿಂದೆ ಒಂದು ಮೂವತ್ತು ನಲ್ವತ್ತು ಜನರಿಗೆ ಒಂದೊಂದು ಎಕರೆ ಜಾಗವನ್ನು ಅಲಾಟ್ ಮಾಡಿದ್ದಾರೆ ಈ ಕೆಲವು ಕುದುರೆಗಳಲ್ಲಿ ಸಭಾಧ್ಯಕ್ಷರೇ ಅದನ್ನು ಅದನ್ನು ಯಾರು ವಾಸ ಕೂಡ ಮಾಡ್ತಾ ಇರಲಿಲ್ಲ ಸಭಾಧ್ಯಕ್ಷರೇ ಅದನ್ನು ನಾವು ಪ್ರವಾಸೋದ್ಯಮ ಇಲಾಖೆಯವರು ವಾಪಸ್ ಪಡ್ಕೊಂಡು ಅವರಿಗೆ ಕಾಂಪನ್ಸೇಷನ್ ಕೊಟ್ಟು ವಾಪಸ್ ಪಡ್ಕೊಂಡು ಸ್ವಲ್ಪ ಡೆವಲಪ್ಮೆಂಟ್ ಮಾಡಿ ಕೊಟ್ಟರೆ ಎಷ್ಟೋ ಸ್ಟಾರ್ ಹೋಟೆಲ್ ಬರೋರು ರೆಡಿ ಇದ್ದಾರೆ ಇನ್ವೆಸ್ಟ್ಮೆಂಟ್ ಮಾಡೋರು ರೆಡಿ ಇದಾರೆ ಸಭಾಧ್ಯಕ್ಷರೇ ಇವತ್ತು ದೇವಸ್ಥಾನಗಳು ಈಗ ತಾನೇ ಅವರು ಉತ್ತರ ಕೊಟ್ಟಿದ್ದಾರೆ ನಮ್ಮ ಗಂಟಿವಾಲಯವರ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದಾರೆ ಎಷ್ಟೋ ದೇವಸ್ಥಾನಗಳು ನಮ್ಮಲ್ಲಿರುವ ಅದಕ್ಕೆ ಬೇಕಾದಷ್ಟು ಪ್ರವಾಸ ಜನ ಇಲ್ಲಿ ಬರ್ತಾರೆ ಸಭಾಧ್ಯಕ್ಷರೇ ಅದನ್ನು ಕೂಡ ಅಭಿವೃದ್ಧಿ ಮಾಡುವಂತಹದ್ದು ಮತ್ತೆ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿರುವಂತಹದ್ದು ನಮ್ಮ ಬಿರುಮಲ ಬೆಟ್ಟ ಅಂತ ಒಂದು ಗುಡ್ಡ ಇದೆ ಸಭಾಧ್ಯಕ್ಷರೇ ಅದನ್ನು ಕೂಡ ಅಭಿವೃದ್ಧಿ ಮಾಡಲಿಕ್ಕೆ ಪ್ರವಾಸೋದ್ಯಮದಲ್ಲಿ ಅವಕಾಶ ಇದೆ ಮತ್ತೆ ನನ್ನನ ಬೆಟ್ಟರು ಮತ್ತೆ ಗೆಜ್ಜಗಿರಿ ಅಂತ ದೊಡ್ಡ ಕ್ಷೇತ್ರಗಳು ಇದೆ ಸಭಾಧ್ಯಕ್ಷರೇ ಈ ಹಿಂದೆ ಕೂಡ ಸರ್ಕಾರ ಅದರಲ್ಲಿ ಅದಕ್ಕೆ ಅನುದಾನವನ್ನು ಕೊಟ್ಟಿತ್ತು ಅದನ್ನು ಅಭಿವೃದ್ಧಿ ಮಾಡಬೇಕಂತ ನಮ್ಮ ಮಾನ್ಯ ಪ್ರವಾಸೋದ್ಯಮ ಮಂತ್ರಿ ಅಂತ ನಾವು ವಿನಂತಿ ಮಾಡಿಕೊಡಿ ಕೊಡ್ತಾ ಇದ್ದೇನೆ ಸಭಾಧ್ಯಕ್ಷರೇ ಸಚಿವರು ಅಧ್ಯಕ್ಷರೇ ಮಾನ್ಯ ಅಶೋಕ್ ಕುಮಾರ್ ರೈ ಅವರ ಕಳಕಳಿಯನ್ನು ಅರ್ಥ ಮಾಡ್ಕೊಳ್ತೀನಿ ಈಗಾಗಲೇ ತಮಗೆ ಗೊತ್ತಿದ್ದಾಗೆ ಈ ಗೆಜ್ಜೆಗಿರಿ ನಂದನ ಬಿತ್ತಿಲ್ ತಾಣದ ಅಭಿವೃದ್ಧಿ ಕಾಮಗಾರಿಗಾಗಿ ಒಂದು ನೂರು ಲಕ್ಷ ರೂಪಾಯಿಗಳನ್ನು ಇಪ್ಪತ್ತಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಂಜೂರು ಮಾಡಿದ್ದಾರೆ ಮಂತ್ರಿಗಳೇ ಅದು ಎರಡು ಕೋಟಿ ನಮ್ಮ ಶಾಸಕರ ನಿಧಿಯಲ್ಲಿ ಬಂದಿರುವಂಥದ್ದು ಅದು ಬಿರುಮಲ ಬೆಟ್ಟಕ್ಕೆ ಬಂದಿರುವಂಥದ್ದು ಮಂತ್ರಿಗಳೇ ಬಿರುಮಲ ಬೆಟ್ಟಕ್ಕೆ ನಮ್ಮ ಶಾಸಕರ ನಿಧಿಯಲ್ಲಿ ಇಪ್ಪತ್ತೈದು ಕೋಟಿ ಕೊಟ್ಟದ್ರಲ್ಲಿ ನಾನು ಎರಡು ಕೋಟಿಯನ್ನು ಗುಡ್ಡ ಅಭಿವೃದ್ಧಿಗೆ ಇಟ್ಟಿದ್ದೀನಿ ಅದರಲ್ಲಿ ಒಂದು ಕೋಟಿ ಬಿಡುಗಡೆ ಆಗಿದೆ ಅದು ಈಗ ಕೆಲಸ ಆಗ್ತಾ ಇದೆ ಬಟ್ ನಂದನ ಬಿತ್ತಲು ಮತ್ತು ಗೆಜ್ಜಗಿರಿಗೆ ಯಾವುದೇ ಅನುದಾನಗಳು ಇಷ್ಟುವರೆಗೆ ಬಂದಿಲ್ಲ ಅದರ ಕಾಮಗಾರಿಗಳಿಗೆ ಆರಂಭ ಆಗಿದೆ ಅದು ನನ್ನ ಉತ್ತರ ಕೊಡಲಿ ಅಧ್ಯಕ್ಷರೇ ಅವರ ಕ್ಷೇತ್ರದ ಏನು ಗೆಜ್ಜೆಗಿರಿ ನಂದನ ಬಿತ್ತಲ ತಾಣ ಇದೆ ಅದರ ಬಗ್ಗೆ ಸರ್ಕಾರ ಈಗ ಸದ್ಯಕ್ಕೆ ಯಾವುದೂ ಹಣ ಬಿಡುಗಡೆ ಮಾಡಿಲ್ಲ ಅನ್ನೋದನ್ನು ಪ್ರಸ್ತಾಪ ಮಾಡಿದ್ದಾರೆ ಸದ್ಯ ಆ ಪ್ರಸ್ತಾವನೆ ಈಗ ಇವರ ಪ್ರಶ್ನೆ ಮೂಲಕ ನಮ್ಮ ಇದ್ರಿಗೆ ಬಂದಿದೆ ಬರುವ ವರ್ಷದ ಬಜೆಟ್ನೊಳಗೆ ಬರುವ ವರ್ಷದ ಬಜೆಟ್ನೊಳಗೆ ಅದರ ಅಭಿವೃದ್ಧಿ ಕಾರ್ಯಕ್ರಮವನ್ನು ಓಕೆ ಈಗ ಒಂದು ಆ ಪಾವು ಪಾವಲಿಯ ಅಂತ ತಾವು ಹೇಳಿದ್ರಿ ಸಚಿವರೇ ನನ್ನ ಕ್ಷೇತ್ರದಲ್ಲಿ ಬರ್ತದೆ ನಿಜ ಉತ್ತಮ ಸ್ಥಳ ಜನ ಕೂಡ ಇದ್ದಾರೆ ಶಾಲೆ ಕೂಡ ಇದೆ ಚರ್ಚ್ ಕೂಡ ಇದೆ ಲ್ಯಾಂಡ್ ಕೂಡ ಇದೆ ಅದಕ್ಕೆ ತೂಗು ಸೇತುವಂತ ಪ್ರೊಪೋಸಲ್ ಫೈನಲ್ ಸ್ಟೇಜ್ ಅಲ್ಲಿ ಇದೆ ಅದು ಇದನ್ನು ಅದನ್ನು ಸ್ಪೆಷಲ್ ಆಗಿ ಒಂದು ನೋಡ್ಕೊಳ್ಬೇಕು ಪಾವು ಅಲ್ಲಿಗೆ ಸಂಪರ್ಕ ಅಂತ ಯಾವುದು ಕೂಡ ಇಲ್ಲ ಹೋಟೆಲಿಗೆ ಬರ್ತಾರೆ ಮಳೆಗಾಲದಲ್ಲಿ ಮೇಲೆ ಕಷ್ಟ ಅವರಿಗೆ ಮತ್ತೆ ಟೆಂಪರ್ ಅವರೇ ಒಂದು ಬ್ರಿಡ್ಜ್ ಮಾಡಿರ್ತಾರೆ ತೂಗು ಸೇತುವೆ ಒಂದು ಪ್ರಪೋಸಲ್ ಕೊಟ್ಟಿದ್ದೇನೆ ಒಂದು ಆದಿತ್ಯ ಮೇಲೆ ನೋಡಬೇಕು ಅಧ್ಯಕ್ಷ ಈ ಪಾವಲು ಹತ್ರ ತಾವು ತೂಗು ಸೇತುವೆ ಮಾಡಬೇಕು ಅನ್ನುವಂಥ ಏನು ಸಲಹೆಯನ್ನ ಕೊಡ್ತಾ ಇದ್ದೀರಿ ಸರ್ಕಾರ ಇದನ್ನು ಗಂಭೀರವಾಗಿ ಪರಿಶೀಲನೆ ಮಾಡ್ತದೆ ಅದರ ಜೊತೆಗೇನೆ ಮಾನ್ಯ ಅಶೋಕ್ ಕುಮಾರ್ ರೈ ಅವರು ಈ ನಡುಗಡ್ಡೆಗಳಲ್ಲಿ ಸಣ್ಣ ದ್ವೀಪಗಳಲ್ಲಿ ಕೆಲವು ಲ್ಯಾಂಡ್ಗಳನ್ನು ಅಲಾಟ್ಮೆಂಟ್ ಮಾಡಿತ್ತು ಅದನ್ನು ಸರ್ಕಾರ ವಾಪಸ್ ಪಡೆದುಕೊಂಡು ಅಲ್ಲಿ ಬೇರೆ ಬೇರೆ ಪ್ರವಾಸೋದ್ಯಮದ ಚಟುವಟಿಕೆ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅಂತ ಪ್ರಯತ್ನ ಮಾಡ್ರಿ ಅಂತ ಹೇಳಿದರು ಒಳ್ಳೆಯ ರಚನಾತ್ಮಕ ಸಲಹೆ ಅಧ್ಯಕ್ಷರೇ ನಾನು ನಮ್ಮ ಪ್ರಧಾನ ಕಾರ್ಯದರ್ಶಿಗಳನ್ನು ಈ ದ್ವೀಪಗಳಿಗೆ ಕಳಿಸಿ ಸರ್ಕಾರದ ಜಮೀನು ಏನಾದ್ರೂ ಅಲಾಟ್ ಮಾಡಿದ್ರೆ ಅದನ್ನು ವಾಪಸ್ ಪಡೆಯೋದ್ರ ಬಗ್ಗೆ ಏನ್ ಮಾಡಬಹುದು ಅನ್ನೋದ್ರ ಬಗ್ಗೆ ಸರ್ಕಾರ ಪರಿಶೀಲನೆ ಮಾಡ್ತಾರೆ ಅಧ್ಯಕ್ಷರೇ ಅಧ್ಯಕ್ಷ ಒಂದ್ ನಿಮಿಷ ಕೊಟ್ಟೇನ್ರೆ ಒಂದು ನಿಮಿಷ ಮುಗಿಸ್ತೇನೆ ಮುಖ ಬರ್ತಾರೆ ಈಗ ಈ ಐಲ್ಯಾಂಡ್ ಗಳು ಏನಿದೆ ದ್ವೀಪಗಳು ಏನಿದೆ ಸಭಾಧ್ಯಕ್ಷರೇ ಅದರಲ್ಲಿರುವ ಜಾಗವನ್ನು ನಾವು ಸರ್ಕಾರ ಪಡ್ಕೊಂಡು ಹೋಟೆಲ್ ಸ್ಟಾರ್ ಹೋಟೆಲ್ ಯಾವ ಇನ್ವೆಸ್ಟ್ಮೆಂಟ್ ಬೇಡ ಸಭಾಧ್ಯಕ್ಷ ಇಲಾಖೆಗೆ ಈಗಾಗಲೇ ಕರಾವಳಿ ಭಾಗದಲ್ಲಿ ನಮ್ಮ ಸಸೀತುಲ್ ಇರ್ಬೋದು ತಣ್ಣೀರ್ ಬಾವಿ ಇರ್ಬೋದು ಕರಾವಳಿ ಬಾವಿ ಪ್ರತಿಕೂಲವಾದಂತಹ ಅವಕಾಶಗಳಿವೆ ಆದ್ದರಿಂದ ದಯವಿಟ್ಟು ಈ ಸಲದ ಬಜೆಟ್ ಅಲ್ಲಿ ಕರಾವಳಿ ನಮ್ಮ ಬೀಚುಗಳಿಗೆ ಸಸೀತುಲ್ ಬೀಚ್ ಇರ್ಬಹುದು ಹಾಗೇನೆ ನಮ್ಮ ನಮ್ಮ ಸಭಾಧ್ಯಕ್ಷರ ಕ್ಷೇತ್ರದಲ್ಲಿರುವಂತಹ ಪನಂಬೂರು ಬೀಚ್ ಇರಬಹುದು ಈ ಬೀಚ್ಗಳನ್ನು ಅಭಿವೃದ್ಧಿ ಪಡಿಸಲಿ ಬಜೆಟ್ ಅಲ್ಲಿ ವಿಶೇಷವಾಗಿ ಒಂದು ಅನುದಾನವನ್ನು ಮೀಸಲಿಡಬೇಕು ಅಂತ ತಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡ್ತೇನೆ ಯಾಕೆಂದ್ರೆ ಇಡೀ